ಕೊಡಗು ಜಿಲ್ಲೆಯ ವಿವಿಧೆಡೆ ಸಿ ಮತ್ತು ಡಿ ಭೂಮಿಯಲ್ಲಿ ಬದುಕು ಕಟ್ಟಿಕೊಂಡಿರುವ ಬಡವರ ಜಮೀನುಗಳನ್ನು ಮೀಸಲು ಅರಣ್ಯವೆಂದು ಘೋಷಿಸುವ ಕುರಿತು ಮೈಸೂರು ವಿಭಾಗದ ಅರಣ್ಯ ವ್ಯವಸ್ಥಾಪನಾಧಿಕಾರಿಗಳು ಗ್ರಾಮ ಪಂಚಾಯಿತಿಗಳಿಗೆ ಸುತ್ತೋಲೆ ಹೊರಡಿಸಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ಪಶ್ಚಿಮಘಟ್ಟ ಸಂರಕ್ಷಣಾ ಕಾರ್ಯಪಡೆಯ ಮಾಜಿ ಅಧ್ಯಕ್ಷ ಶಾಂತೆಯಂಡ ರವಿ ಕುಶಾಲಪ್ಪ ಆತಂಕ ವ್ಯಕ್ತಪಡಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿಕೇರಿ ತಾಲೂಕಿನ ಮುಕ್ಕೋಡ್ಲು ಗ್ರಾಮದ ಸರ್ವೆ ನಂಬರ್ 55ರ ಒಟ್ಟು ವಿಸ್ತೀರ್ಣ 109.44 ಹೆಕ್ಟೇರುಗಳಲ್ಲಿ ಜಮೀನುಗಳನ್ನು ಕರ್ನಾಟಕ ಅರಣ್ಯ ಅಧಿನಿಯಮ 1963ರ ಕಲಂ 5ರನ್ವಯ ಮೀಸಲು ಅರಣ್ಯವೆಂದು ಘೋಷಿಸುವ ಕುರಿತು ಎಂದು ಅರಣ್ಯ ವ್ಯವಸ್ಥಾಪನಾಧಿಕಾರಿಯಾಗಿರುವ ನಿವೃತ್ತ ಕೆಎಎಸ್ ಅಧಿಕಾರಿ ರೇಣುಕಾಂಬ ಅವರು ಮಕ್ಕಂದೂರು ಗ್ರಾಮ ಪಂಚಾಯಿತಿಗೆ 2024 ಜುಲೈ 5ಕ್ಕೆ ಸುತ್ತೋಲೆ ಹೊರಡಿಸಿದ್ದಾರೆ. ಇದೇ ರೀತಿಯ ಸುತ್ತೋಲೆ ಜಿಲ್ಲೆಯ ಇನ್ನಿತರ ಗ್ರಾಮ ಪಂಚಾಯಿತಿಗಳಿಗೂ ಕಳುಹಿಸಿರುವ ಬಗ್ಗೆ ಮಾಹಿತಿ ಲಭಿಸಿದೆ. ಇದನ್ನು ಸ್ಪಷ್ಟಪಡಿಸಿಕೊಳ್ಳಲು ತಾವು ಹಾಗೂ ಗ್ರಾಮಸ್ಥರು ರೇಣುಕಾಂಬ ಅವರನ್ನು ಮೈಸೂರು ಕಚೇರಿಯಲ್ಲಿ ಭೇಟಿಯಾಗಿರುವುದಾಗಿ ರವಿ ಕುಶಾಲಪ್ಪ ತಿಳಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ರೇಣುಕಾಂಬ ನೀಡಿರುವ ಸುತ್ತೋಲೆಯ ಬಗ್ಗೆ ಯಾವುದೇ ಮಾಹಿತಿ ಬಹುತೇಕ ಗ್ರಾಮಗಳಲ್ಲಿ ಬಹಿರಂಗವಾಗಿರಲಿಲ್ಲ. ಮಕ್ಕಂದೂರು ಗ್ರಾಮ ಪಂಚಾಯಿತಿಗೆ ಬಂದಿರುವ ಸುತ್ತೋಲೆಯನ್ನು ಆಧರಿಸಿ ರೇಣುಕಾಂಬ ಅವರನ್ನು ಭೇಟಿಯಾಗಿ ಜಿಲ್ಲೆಯ ನೈಜ ಸ್ಥಿತಿಗತಿಯನ್ನು ವಿವರಿಸಿದ್ದೇವೆ ಎಂದರು. ಸಿ ಮತ್ತು ಡಿ ಭೂಮಿಯಲ್ಲಿ ಕಳೆದ ಅನೇಕ ವರ್ಷಗಳಿಂದ ಬಡವರು, ದುರ್ಬಲರು, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು, ಆದಿವಾಸಿಗಳು ಜೀವನ ಸಾಗಿಸಿಕೊಂಡು ಬರ್ತಿದ್ದಾರೆ. ಈ ಭೂಮಿ ಕಂದಾಯ ಇಲಾಖೆಗೆ ಸೇರಿದ್ದಾಗಿದ್ದು, ಅರಣ್ಯ ಇಲಾಖೆಗೆ ಹಿಂದೆ ನಿರ್ವಹಣೆಗಾಗಿ ನೀಡಲಾಗಿತ್ತು ಅಷ್ಟೇ. ಕಂದಾಯ ಮತ್ತು ಅರಣ್ಯ ಇಲಾಖೆಯ ಭೂಮಿ ಕುರಿತು ಹಲವು ವರ್ಷಗಳಿಂದ ಗೊಂದಲವಿದೆ. ಜಿಪಿಎಸ್ ಸರ್ವೆ ಬದಲಿಗೆ ಇಲಾಖೆಗಳು ಜಂಟಿಯಾಗಿ ಚೈನ್ ಸರ್ವೆ ನಡೆಸಿದಾಗ ಮಾತ್ರ ಗೊಂದಲಕ್ಕೆ ತೆರೆ ಬೀಳಲಿದೆ ಎಂದು ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಪೈಸಾರಿ ಜಾಗದಲ್ಲಿ ಬದುಕು ಕಟ್ಟಿಕೊಂಡಿರುವವರು ಅಗತ್ಯ ದಾಖಲೆಗಳನ್ನು ಹೊಂದಿದ್ದಾರೆ. ಇದೀಗ ದಿಢೀರಾಗಿ ಜಮೀನನ್ನು ಅರಣ್ಯವೆಂದು ಘೋಷಿಸುವುದಾಗಿ ಹೊರಡಿಸಲಾದ ಸುತ್ತೋಲೆಯಿಂದ ಗ್ರಾಮೀಣ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಗ್ರಾಮಸ್ಥರ ಬಳಿ ಇರುವ ದಾಖಲೆಗಳನ್ನು ಪರಿಶೀಲಿಸಿ ಗ್ರಾಮಗಳಿಗೆ ಭೇಟಿ ನೀಡಿ ನೈಜತೆಯನ್ನು ಅರಿಯಬೇಕು ಎಂದು ರೇಣುಕಾಂಬ ಬಳಿ ಮನವಿ ಮಾಡಿಕೊಂಡಿದ್ದೇವೆ ಎಂದು ಹೇಳಿದರು. ಗ್ರಾಮಸ್ಥರು ಖುದ್ದು ಮೈಸೂರು ವಿಭಾಗದ ಅರಣ್ಯ ವ್ಯವಸ್ಥಾಪನಾಧಿಕಾರಿಗಳ ಕಚೇರಿಗೆ ತಮ್ಮ ಜಮೀನಿಗೆ ಸಂಬಂಧಿಸಿದ ದಾಖಲೆಗಳ ಪ್ರತಿಯನ್ನು ತಲುಪಿಸಿದ್ರೆ ಗ್ರಾಮಗಳಿಗೆ ಭೇಟಿ ನೀಡಿ ಸಮಾಲೋಚನೆ ನಡೆಸುವುದಾಗಿ ಭರವಸೆ ನೀಡಿದ್ದಾರೆ ಎಂದು ರವಿ ಕುಶಾಲಪ್ಪ ತಿಳಿಸಿದರು. ಕೇವಲ ಸೀಮಿತ ಅವಧಿಯಷ್ಟೇ ಉಳಿದಿದ್ದು, ದಾಖಲೆ ನೀಡುವುದು ವಿಳಂಬವಾದರೆ ಜಮೀನು ಕಳೆದುಕೊಳ್ಳುವ ಪರಿಸ್ಥಿತಿಯು ಎದುರಾಗಬಹುದು. ಆದ್ರಿಂದ ಗ್ರಾಮಸ್ಥರು ಒಗ್ಗಟ್ಟಾಗಿ ತಕ್ಷಣ ಎಚ್ಚೆತ್ತುಕೊಳ್ಳಬೇಕು. ಗ್ರಾಮ ಪಂಚಾಯಿತಿಗಳು ದಾಖಲೆಗಳನ್ನು ಸಂಗ್ರಹಿಸಿ ರೇಣುಕಾಂಬ ಅವರಿಗೆ ತಲುಪಿಸಿದ್ರೆ ಗ್ರಾಮಸ್ಥರಿಗೆ ಸಹಕಾರಿಯಾಗುತ್ತದೆ ಎಂದರು.
ಅವರು ನಮ್ಮ ಮಕ್ಕಂದೂರು ಪಂಚಾಯತಿ ಅಂತ ಹೇಳುದು ಅರಣ್ಯ ವ್ಯಾಪ್ತಿ ಅಥವಾ ಅಕ್ರಮ ಸಕ್ರಮದ ಜಮೀನ್ದಾರರು ಯಾರು ಅಕ್ರಮವಾಗಿ ಪಟ್ಟೆ ಕೊಡಬೇಕು ಅರ್ಜಿ ಹಾಕೊಂಡಿದ್ದಾರೆ, 53, 50, 54, 57 ಅರ್ಜಿ ಹಾಕೊಂಡಿದ್ದಾರೆ. ಆ ಏರಿಯಾದಲ್ಲಿ ಬರುವ ಪೈಸಾರಿಗಳನ್ನ ಖಾಲಿ ಅರಣ್ಯಕ್ಕೆ ವರ್ಗ ಮಾಡ್ತೀವಿ ಅಂತ ಹೇಳಿ ಪಂಚಾಯತ್ಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ರೇಣುಕಾಂಬ ಅಂತ ಹೇಳೋರು KS retired officer, ಅವರು ಸರ್ಕಾರ ನೇಮಕ ಮಾಡಿದರು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಂತೇಳಿ. ಅವ್ರ ಕಚೇರಿ ಮೈಸೂರಲ್ಲಿದೆ. ಅವರು ಪಂಚಾಯತಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಉದಾಹರಣೆಗೆ ಮಕ್ಕಂದೂರು, ಮಡಿಕೇರಿ ತಾಲೂಕಲ್ಲಿ ಮಕ್ಕಂದೂರು, ಗಾಳಿಬೀಡು, ಕೆ ನೆಡುಗಣೆ, ಹೊದ್ದೂರು, ನಿಮ್ಮಲ್ಲಿದೆಯಾ? ಹೊದ್ದೂರು, ಚಾರಪಾಣೆ, ಚೆಟ್ಟಿಮನಿ, ಭಾಗಮಂಡಲ, ಅಯ್ಯಂಗೇರಿ, ಬಲಮಾವಟಿ, ಆ ಭಾಗ ಪೈಸಾರಿ ಅಥವಾ ಅರಣ್ಯದ ಆ ಭಾಗದಲ್ಲಿರೋರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಪಂಚಾಯತಿಗೆ.
ಇದು
ಅದು 5/7/2024ರಲ್ಲಿ ಇದು ಲೆಟರ್ ಕೊಟ್ಟಿದ್ದಾರೆ, ಕೊಡ್ತೀನಿ ನಿಮಗೆ. ಅದು ಪಂಚಾಯತಿಗೆ ಕೊಟ್ಟಿದ್ದಾರೆ. ಕೆಲವು ಗ್ರಾಮ ಪಂಚಾಯತಿಗಳು ಅವರಿಗೆ ಬೇಜವಾಬ್ದಾರಿನೋ ಅಥವಾ ಅದರ ಸೀರಿಯಸ್ನೆಸ್ ಇಲ್ಲದೇನೆ ವಾಪಸ್ ರೆವಿನ್ಯೂಗೆ ಕಳಿಸಿದ್ದು ಕೂಡ ಇದೆ. ನಮ್ಮ ಮಕ್ಕಂದೂರು ಪಂಚಾಯತಿಯವರು ಇದನ್ನು ವಾಪಸ್ ರೆವಿನ್ಯೂಗೆ ಕಳಿಸಿದ್ದಾರೆ. ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳಲ್ಲಿ ಸೆಟಲ್ಮೆಂಟ್ ಆಫೀಸರು ಎಷ್ಟು ವರ್ಷಗಳಿಂದ ಈ ಉದ್ಘೋಷಿತ ಒಂದಷ್ಟು ಏರಿಯಾವನ್ನು, ಉದಾಹರಣೆಗೆ ಮುಕ್ಕೋಡ್ಲಲ್ಲಿ 55 ಸರ್ವೆ ನಂಬರಲ್ಲಿ ಎಷ್ಟಾಯ್ತು?
109 ಹೆಕ್ಟೇರ್
109 ಹೆಕ್ಟೇರ್, 109 ಹೆಕ್ಟೇರ್ ಜಾಗವನ್ನು 3 ತಿಂಗಳೊಳಗೆ ನಿಮ್ಮ ಗ್ರಾಮದಲ್ಲಿ ಅಕ್ರಮ ಸಕ್ರಮ ಯಾರೂ ಅರ್ಜಿ ಹಾಕಿದ ಮಾಹಿತಿ ಕೊಡದೆ ಹೋದರೆ ನಿನ್ನೆ 4ನೇ ಡೇಟಿಗೆ ಅದನ್ನು ಅರಣ್ಯ ಅಂತೇಳಿ ಘೋಷಣೆ ಮಾಡ್ತೀವಿ ಅಂತೇಳಿ ಸೆಟಲ್ಮೆಂಟ್ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ ಪಂಚಾಯತಿಗಳಿಗೆ. ಪಂಚಾಯತಿಗಳು ಯಾರಿಗೂ ತಿಳಿಸೋಕೆ ಹೋಗಿಲ್ಲ. ಇದು ನಮ್ಮ ಪಂಚಾಯತಿ ಮಾತ್ರ ಅಲ್ಲ, ಶಾಂತಳ್ಳಿ ನನಗೆ ಗೊತ್ತಿದ್ದಾಗೆ ಶಾಂತಳ್ಳಿ, ಬೆಟ್ಟದಳ್ಳಿ, ಗರ್ವಾಲೆ, ನಾಡನಹಳ್ಳಿ, ಹಾನಗಲ್ಲು, ಈ ಭಾಗ ಸೋಮವಾರಪೇಟೆ ಈ ಭಾಗದಲ್ಲಿ, ಮತ್ತು ವಿರಾಜಪೇಟೆಯಲ್ಲಿ ಬಾಳೆಲೆ, ನಿಟ್ಟೂರು, ಆರ್ಜಿ, ಮತ್ತು ಆ ಭಾಗದಲ್ಲಿ ಬಿರ್ನಾಣಿ, ತಿತಿಮತಿ, ಒಂದಷ್ಟು ಪಂಚಾಯತಿಗಳು ಸೇರಿಕೊಂಡಿದೆ. ನಂದು ಮಧ್ಯ ಸುಂಟಿಕೊಪ್ಪ, ನಾಪೋಕ್ಲು ಇಂಥದ್ದೆಲ್ಲ ಇಂಥದ್ದು ಬಂದಿಲ್ಲ. ಆದರೆ ಅವರಿಗೆ ಇದು ಬೇಜವಾಬ್ದಾರಿಂದಲೂ ಏನೋ ಗೊತ್ತಿಲ್ಲ, ಮಾಹಿತಿ ಕೊಡಬೇಕಾಗಿತ್ತು ಅರಣ್ಯಾಧಿಕಾರಿಗಳಿಗೆ.
ಈ ಸೆಟಲ್ಮೆಂಟ್ ಅಧಿಕಾರಿಗಳಂದ್ರೆ ಯಾರು?
ರೇಣುಕಾಂಬ ಇಲ್ಲಿಂದ ಕೊಡ್ತೀನಿ.
ಅವರು ಆ ರೀತಿ ಕೊಟ್ಟಿರೋದು ಈಗ.
ಹೌದು, ಅವರು ಪಂಚಾಯತಿಯವರಿಗೆ ಮಾಹಿತಿ ಕೇಳಿದ್ದಾರೆ.
ಅವರು ಪಂಚಾಯತಿಗೆ ಕೊಟ್ಟಿರೋದು.
ಆದ ತಕ್ಷಣ ಈ ಸರ್ವೆ ನಂಬರ್ಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟ ಇಂಥ ಸರ್ವೆ ನಂಬರಲ್ಲಿ ಎಷ್ಟು ಜನ ಅಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ, ಅದರ ಮಾಹಿತಿ ನಮಗೆ ಕಳಿಸ್ಕೊಡಿ ಅಂತ ಕೇಳಿದ್ದಾರೆ. ಪಂಚಾಯತಿಯವರು ಕೊಡಲಿಕ್ಕೆ ಅವರಿಗೆ ಮಾಹಿತಿಯೇ ಕೊರತೆ ಏನೋ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮಸ್ಥರಾದ SP Bopaiah, Sunita Hachinadu, CG Lokesh, MM Arun Kumar ಹಾಜರಿದ್ದರು.